ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ಮಣ್ಣಿನ ಮಡಕೆಯು ನಾವು, ಅಯೋಗ್ಯ ದಾಸರು ನಾವು. ಮಣ್ಣಿನ ಮಡಕೆಯು ನಾವು, ಅಯೋಗ್ಯ ದಾಸರು ನಾವು. ಬಲಹೀನರಾದ ಪ್ರೇಷಿತರನ್ನು ಬಲಪಡಿಸಿದ ಆತ್ಮರೇ, ಮಹಿಮೆ ಮಹಿಮೆ ಯೇಸುವಿಗೆ. ಎಲ್ಲ ಮಹಿಮೆ ಮಹಿಮೆ ಯೇಸುವಿಗೆ. ಎಲ್ಲ ಮಹಿಮೆ ಮಹಿಮೆ ನನ್ನೇಸುವಿಗೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 18ನೇ ಅಧ್ಯಾಯದ ಮುಂದುವರೆದ ಭಾಗ, 18ನೇ ಅಧ್ಯಾಯ ವಚನ 18ರಿಂದ. ಪವಿತ್ರಾತ್ಮರ ಕಾರ್ಯಕಲಾಪಗಳು, ಪರಿಶುದ್ಧಾತ್ಮರು ಹೇಗೆ ನಮ್ಮೊಳಗೆ ಕಾರ್ಯ ಮಾಡುತ್ತಾರೆ, ಪ್ರೇಷಿತರನ್ನು ಮುನ್ನಡೆಸಿದ, ಪ್ರೇಷಿತರೊಳಗಿದ್ದು ಕಾರ್ಯ ಮಾಡಿದಂಥ ಅದೇ ಪರಿಶುದ್ಧಾತ್ಮರು ನಮಗೆ ಜೀವ ಜೀವಾಳ ಮಾರ್ಗದರ್ಶಕರಾಗಿದ್ದು ನಮ್ಮಲ್ಲಿಯೂ ಕಾರ್ಯ ಮಾಡುತ್ತಾರೆ. ಅದನ್ನು ನಂಬಿ ಅರಿಕೆ ಮಾಡಿ ಪವಿತ್ರಾತ್ಮರು ನಮ್ಮಲ್ಲಿ ಆಳ್ವಿಕೆ ಮಾಡಲಿ ಎಂದು ಒಪ್ಪಿಸಿಕೊಡುವಾಗ ಪರಿಶುದ್ಧಾತ್ಮರು ನಮ್ಮ ಜೀವಿತವನ್ನ ನಿಯಂತ್ರಿಸಲ್ಪಡುತ್ತಾರೆ. Praise the Lord. Hallelujah, hallelujah. Okay, 18ನೇ ವಚನ. ಇದಾದ ಮೇಲೆ ಪೌಲನು ಕೊರಿಂಥದಲ್ಲಿ ಅನೇಕ ದಿನ ಇದ್ದನು. ಅನಂತರ ಭಕ್ತ ವಿಶ್ವಾಸಿಗಳನ್ನು ಬೀಳ್ಕೊಟ್ಟು ಅಕ್ವಿಲ ಮತ್ತು ಪ್ರಿಸಿಲ್ಲಳೊಡನೆ ಸಿರಿಯಾಕ್ಕೆ ನೌಕಾಯಾನ ಹೊರಟನು. ತಾನು ಮಾಡಿದ್ದ ಹರಕೆಯ ಪ್ರಕಾರ, ಈ ಅಧ್ಯಾಯದಲ್ಲಿ ಈ ಪ್ಯಾಸೇಜಲ್ಲಿ ನೋಡುವಂಥದ್ದು ಹರಕೆ ಬಗ್ಗೆ. ತಾನು ಮಾಡಿದ್ದ ಹರಕೆಯ ಪ್ರಕಾರ ಕೆಂಕ್ರೆ ಎಂಬ ಸ್ಥಳದಲ್ಲಿ ಮುಂಡನ ಮಾಡಿಸಿಕೊಂಡನು. ಅಂದರೆ ಪೌಲನು ದೇವರಿಗೆ ಒಂದು ಹರಕೆಯನ್ನ ಮಾಡಿಕೊಂಡಿದ್ದನು. ಆ ಹರಕೆಯನ್ನ ತೀರಿಸುವುದರ ನಿಮಿತ್ತ ಆ ಕೆಂಕ್ರೆ ಎಂಬ ಸ್ಥಳಕ್ಕೆ ಹೋಗಿ ಕೇಶಮುಂಡನ, ಅಂದರೆ ತಲೆಗೂದಲನ್ನ ತೆಗೆದನು ಅನ್ನುವ ರೀತಿಯಲ್ಲಿ. ಇವತ್ತು ಅನೇಕರು ಹರಕೆ ಮಾಡಿಕೊಳ್ಳಬೇಕಾ ಮಾಡಿಕೊಳ್ಳಬಾರದ? ಅನೇಕರು ಸುಮ್ಸುಮ್ನೆ ಹರಕೆ ಮಾಡ್ಕೊಬಿಡ್ತಾರೆ. ಫಾರ್ ಎಕ್ಸಾಂಪಲ್, 1 ವರ್ಷದ ಮಗು, 6 ತಿಂಗಳ ಮಗು, ಅದು ಅಸ್ವಸ್ಥತೆಯಲ್ಲಿರುತ್ತೆ, ರೋಗಬಾಧೆಯಲ್ಲಿ ಇರುತ್ತೆ. ತಕ್ಷಣ ತಂದೆ ತಾಯಿ ಏನ್ ಮಾಡ್ತಾರೆ, ಸಂತ ಅಂತೋನಿಯವ್ರಿಗೋ ಅಥವಾ ದೇವಮಾತೆ ಚರ್ಚ್ಗೋ ಅಥವಾ ಯೇಸು ಹತ್ರ ಬಂದ್ಬಿಟ್ಟು, ಯೇಸುವೇ ಈ ಮಗುವನ್ನ ನೀನು ಉಳಿಸಿದ್ರೆ ಈ ಮಗುವನ್ನ ನಿನ್ನ ಸೇವೆಗೆ ಗುರುವಾಗಿ ಮಾಡಿಸ್ಬಿಡ್ತೇವೆ, ಕನ್ಯಾಸ್ತ್ರೀಯಾಗಿ ನಿನ್ನ ಸೇವೆಗೆ ಕೊಟ್ಟು ಬಿಡ್ತೇವೆ, ಇದನ್ನ ಹೇಗಾದ್ರೂ ಕಾಪಾಡಪ್ಪ ಅಂತ. ಆ ಕಷ್ಟದಲ್ಲಿ ನೋವಿನಲ್ಲಿ ಅವರು ದೇವರಿಗೆ ಮಾತು ಕೊಟ್ಟಿರ್ತಾರೆ. ಆದರೆ ಮಗು ದೇವರ ಕೃಪೆಯಿಂದ ಆರೋಗ್ಯಕರವಾಗಿ ಸಜೀವಕ್ಕೆ ಎಬ್ಬಿಸಲ್ಪಟ್ಟ ನಂತರ ಕಾಲಕ್ರಮೇಣ ಮಗು ಬೆಳೆಯುತ್ತಾ ಬೆಳೆಯುತ್ತಾ ತನ್ನದೇ ಆದ ರೀತಿಯಲ್ಲಿ ಮಗು ಜೀವಿಸಲು ಪ್ರಾರಂಭ ಆಗುತ್ತದೆ ಒಂದು ಕಡೆ. ಇನ್ನೊಂದು ಕಡೆ ತಂದೆ ತಾಯಿಗಳು ಆ ಕಷ್ಟದ ಸಮಯದಲ್ಲಿ ದೇವರ ಬಳಿ ಮಾತನಾಡಿದ ಮಾತನ್ನ ಮರ್ತೇ ಬಿಡ್ತಾರೆ. ಒಂದೊಮ್ಮೆ ಅವರು ಮರ್ತಿಲ್ಲ, ಮಗುವಿನಲ್ಲಿ ಹೇರ್ತಾರೆ, ನೀನ್ ಗುರು ಆಗ್ಬೇಕು, ನೀನ್ ಕನ್ಯಾಸ್ತ್ರೀ ಆಗ್ಬೇಕು, ನೀನ್ ಸೇವೆ ಮಾಡ್ಬೇಕು ಅನ್ನುವ ರೀತಿಯಲ್ಲಿ. ಅಂದ್ರೆ ಇಲ್ಲಿ ದೇವರ ಚಿತ್ತ ನೆರವೇರಲಿ, ದೇವರ ಚಿತ್ತ ಆ ಮಗುವಿನ ಕುರಿತು ಏನಾಗಿದೆಯೋ. ನಿಮಗೆ ಕಷ್ಟ ಸಂಕಟ ಬಂದಾಗ ದೇವರಲ್ಲಿ ಪ್ರಾರ್ಥಿಸಿ, ಸ್ತುತಿಸಿ. ನಾನು ಕೀರ್ತನೆ 34 ವಚನ 4ರಲ್ಲಿ ನಾವು ನೋಡುತ್ತೇವೆ, ಸರ್ವೇಶ್ವರನಿಗೆ ನಾನು ಮೊರೆ ಇಟ್ಟಾಗ, ಪ್ರಾರ್ಥಿಸಿದಾಗ, ಕೂಗಿಕೊಂಡಾಗ ಸಕಲ ವಿಧವಾದ ಸಂಕಟಗಳಿಂದ ನನ್ನನ್ನು ಬಿಡುಗಡೆ ಮಾಡಿದರು, ನಾಶನದ ಕೂಪದಿಂದ ನನ್ನನ್ನು ತಪ್ಪಿಸಿದರು. ದೇವರು ನಮ್ಮಿಂದ ಹರಕೆಯನ್ನ ಕೇಳುವುದಿಲ್ಲ. ಹರಕೆ ಮಾಡುವುದು ಯಾರು? ಮನುಷ್ಯ. ನಮ್ಮ ಬಾಯಿ ಮಾತಿನ ಮೂಲಕ ದೇವರೊಟ್ಟಿಗೆ ನಾವು ಒಡಂಬಡಿಕೆಯನ್ನ ಮಾಡಿಕೊಂಡ ಮೇಲೆ ಹರಕೆಯನ್ನ ತೀರಿಸಲು ನಾವು ಬದ್ಧರಾಗಿದ್ದೇವೆ, ತೀರಿಸಲೇಬೇಕು. ಕೊಟ್ಟ ಮಾತಿಗೆ ತಪ್ಪದವನು ಶ್ರೀ ಶಿಖರಕ್ಕೆ ಯೋಗ್ಯನು. 15 ಕೀರ್ತನೆ 15 ವಚನ 4ರಲ್ಲಿ ನಾವು ನೋಡುತ್ತೇವೆ, ತನಗೆ ನಷ್ಟವಾದರೂ ಕೊಟ್ಟ ಮಾತಿನಂತೆ ನಡೆಯುವವನು ನನ್ನ ಪರ್ವತಕ್ಕೆ ಯೋಗ್ಯನು ಅನ್ನುವ ರೀತಿಯಲ್ಲಿ. ಸೊ ಈ ಹರಕೆಯ ವಿಷಯದಲ್ಲಿ ಬಹಳ ನಾವು ತಪ್ಪು ಮಾಡಿರ್ತೇವೆ. ಇನ್ನು ಕೆಲವರು ಅವ್ರು ಮಾಡಿರೋ ಹರಕೆನ ಮರ್ತೇ ಹೋಗಿರ್ತಾರೆ, ಅಥವಾ ಕಾಲಕ್ರಮೇಣ ಅದನ್ನ ತೀರ್ಸಕ್ಕಾಗದೆ ತಾನಾಗಿ ಅವರು ಆ ಮಾತಿನ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದ ಕಾರಣ ಆದಷ್ಟು ಹರಕೆ ಮಾಡಿಕೊಳ್ಳದೇ ಇರುವುದೇ ಒಳ್ಳೆಯದು. ನೀವು ಪ್ರಾರ್ಥಿಸಿ, ದೇವರಲ್ಲಿ ಪ್ರಾರ್ಥಿಸಿ. ಲೂಕ 11ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೀವಲ್ಲ, ನಿಮ್ಮ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳು ತಿನ್ನಲು ರೊಟ್ಟಿ ಕೇಳಿದರೆ ನೀವು ಕಲ್ಲನ್ನು ಕೊಡುವಿರೋ? ತಿನ್ನಲು ಮೀನನ್ನು ಕೇಳಿದರೆ ಚೇಳನ್ನು ಕೊಡುವಿರೋ? ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಅಗತ್ಯವೇನೆಂದು ಅರಿತುಕೊಂಡು ತಕ್ಕ ಸಮಯದಲ್ಲಿ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಸ್ವರ್ಗದಲ್ಲಿರುವ ಅಪ್ಪ ಪಿತನೇ ಎಂದು ಕರೆಯುವ ಆ ತಂದೆ ನಮಗೆ ಒಳ್ಳೆಯವುಗಳನ್ನೇ ಮೇಲಾದವುಗಳನ್ನೇ ನಿಶ್ಚಯವಾಗಿ ನೀಡುವವರಾಗಿದ್ದಾರೆ. ದೇವರ ಚಿತ್ತ, ದೈವ ಯೋಜನೆ ಒಳ್ಳೆಯದು. ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಚಿತ್ತ ನೆರವೇರಲಿ. ಮುಂದಿನ ವಚನದಲ್ಲಿ ನಾವು ನೋಡ್ತೇವೆ ಪೌಲ ಹೇಳುವ ಮಾತು, ಕಾರಣ ನ್ಯಾಯಸ್ಥಾಪಕರುಗಳು 10ನೇ ಅಧ್ಯಾಯ ಒಂದು ಬಹಳ ಅದ್ಭುತಕರವಾದ ಮಾತು. ಇನ್ನು ಕೆಲವರು ಮಕ್ಕಳು ಚಿಕ್ಕವರು ಇರುವಾಗಲೇ ಅತ್ತೆ ಮಗಳನ್ನ ಮದುವೆ ಆಗೋದು, ತಂಗಿ ಮಗಳನ್ನ ಮದುವೆ ಆಗುವಂತ ಮಾತಿಡೋದು, ಅದನ್ನ ತೀರ್ಸಕ್ಕಾಗದೆ ಸಂಬಂಧಗಳು ಮುರಿಯೋದು. ಸುಮಾರು ಈ ಒಬ್ಬರಿಗೆ ಮಾತು ಕೊಡುವ ಮೊದಲು ಯೋಚನೆ ಮಾಡಿ. ಮನುಷ್ಯ ಮನುಷ್ಯನಿಗೆ ಮಾತು ಕೊಟ್ಟು ಅದನ್ನ ನಡೆಸದಿದ್ದರೆ ನಂಬಿಕೆ ದ್ರೋಹಿ ಅಂತ ಕರೀತಾರೆ. ಅವರ ಮಾತನ್ನ ಮತ್ತೆ ಯಾರು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಮನುಷ್ಯ ಮನುಷ್ಯನಿಗೆ ಕೊಟ್ಟ ಮಾತನ್ನ ನೆರವೇರಿಸದೇ ಇರುವಾಗಲೇ ದೋಷಾರೋಪಣೆಗೆ ಒಳಗಾಗುವಾಗ, ನರಮಾನವ ದೇವರಿಗೆ ಮಾತು ಕೊಟ್ಟ ಮೇಲೆ ಅದನ್ನು ತೀರಿಸದಿದ್ದರೆ ಅವನು ನಿರಪರಾಧಿ ಎಂದು ಹೇಗೆ ಸಾಬೀತು ಮಾಡಲು ಸಾಧ್ಯ? ಹೌದಲ್ವಾ? ಇಲ್ಲಿ ನ್ಯಾಯಸ್ಥಾಪಕರುಗಳ ಗ್ರಂಥ 11ನೇ ಅಧ್ಯಾಯದಲ್ಲಿ ಒಂದು ಅದ್ಭುತಕರವಾದ ಘಟನೆ. ಫ್ರೀಯಾಗಿರುವಾಗ ಅದನ್ನು ಓದಿ. ಯೆಫ್ತಾಹ ಇಸ್ರಾಯೇಲರನ್ನ ಮುನ್ನಡೆಸುತ್ತಿದ್ದಂಥ ಒಬ್ಬ ನ್ಯಾಯಾಧಿಪತಿ. ಅವನು ಅವನ ನಾಡಿನ ಮೇಲೆ ಶತ್ರುಗಳು ಯುದ್ಧಕ್ಕೆ ಬರುವಾಗ ದೇವರ ಸನ್ನಿಧಾನದಲ್ಲಿ ಹೋಗಿ ಪ್ರಾರ್ಥನೆ ಮಾಡುತ್ತಾನೆ. ದೇವಾ, ಈ ಯುದ್ಧದಲ್ಲಿ ನನಗೆ ನೀನು ಜಯ ದೊರಕಿಸಿಕೊಟ್ಟದ್ದೇ ಆದರೆ ನಾನು ಮನೆಗೆ ಹಿಂದಿರುಗಿ ಹೋಗುವಾಗ ನನಗೆ ಯಾವ ಪ್ರಾಣಿ ಮೊದಲು ನನ್ನನ್ನು ಎದುರುಗೊಳ್ಳುತ್ತೋ, ಯಾರು ನನ್ನನ್ನು ಮೊದಲು ಎದುರುಗೊಳ್ಳುತ್ತಾರೋ ಅವರನ್ನು ನಿನಗೆ ಬಲಿಯಾಗಿ ಕೊಡುತ್ತೇನೆ, ಅದು ಏನೇ ಆಗಿರಲಿ. ನೋಡಿ, ದುಡುಕಬೇಡ. ಪ್ರಸಂಗಿ 5ನೇ ಅಧ್ಯಾಯ ಆ ವಚನ ಓದುವ. ಹಾಲೆಲುಯ್ಯ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ, ಯೇಸುವೆ. Hallelujah, hallelujah. ಉಪದೇಶಕನ ಗ್ರಂಥ 5ನೇ ಅಧ್ಯಾಯ. ವಾಗ್ದಾನ ಮಾಡಲು ದುಡುಕಬೇಡ. ನೀನು ದೇವಾಲಯವನ್ನು ಪ್ರವೇಶಿಸುವಾಗ ಎಚ್ಚರಿಕೆ ವಹಿಸು. ಮೂಢರು ಅರ್ಪಿಸುವ ಬಲಿಗಿಂತ ದೇವರ ಸಾನ್ನಿಧ್ಯ ಸೇರಿ ಕಿವಿಗೊಟ್ಟು ಆಲಿಸುವುದು ಲೇಸು. ತಾವು ಮಾಡುವುದು ಸರಿಯಲ್ಲ ಎಂದು ಆ ಮೂಢರಿಗೆ ತಿಳಿಯದು. ದುಡುಕಿ ಮಾತನಾಡಬೇಡ, ದುಡುಕಿ ಪರರಿಗೆ ಮಾತು ಕೊಡಬೇಡ. ದೇವರ ಸನ್ನಿಧಿಯಲ್ಲಿ ಮಾತು ಕೊಡಲು ಆತುರ ಪಡಬೇಡ. ದೇವರೇ, ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ, ಇಲ್ಲ, ದೇವ ನಿಮ್ಮ ಚಿತ್ತವಿದ್ದರೆ ಇದನ್ನು ಮಾಡಲು ಶಕ್ತಿ ಕೊಡು. ದೇವರು ಒಳ್ಳೆಯವರೇ, ಅವರು ಏನು ಬಿಸ್ನೆಸ್ ಮಾಡ್ತಾ ಇಲ್ಲ, ನೀನು ಇದು ಕೊಟ್ಟರೆ ನಾನು ಇದು ಕೊಡ್ತೇನೆ ಅನ್ನುವ ರೀತಿಯಲ್ಲಿ. ನೋಡಿ, ಇವಾಗ ಸಮುವೇಲನ ತಾಯಿ ಹನ್ನಳು ದೇವರ ಬಳಿ ಬರುವಾಗ ಒಂದು ಹರಕೆ ಮಾಡ್ತಾಳೆ. ಹರಕೆ ಅಂದ್ರೇನು? ದೇವರಿಗೆ ಮಾತು ಕೊಡೋದು. ದೇವಾ, ನನಗೆ ಒಂದು ಮಗುವನ್ನ ನೀನು ಕೊಟ್ಟರೆ ಆ ಮಗುವನ್ನು ನಿನ್ನ ಸೇವೆಗೆ ನಿನ್ನ ಸನ್ನಿಧಾನದಲ್ಲೇ ತಂದು ಬಿಟ್ಟು ಬಿಡುತ್ತೇನೆ.
ದೇವರಿಗೆ ಮಾತು ಕೊಟ್ಟ ಮೇಲೆ ಇದುವರೆಗೂ ಬಂಜೆಯಾಗಿದ್ದಳು. ತನ್ನ ಸವತಿಗೆ ಈಗಾಗಲೇ ಸುಮಾರು ಮಕ್ಕಳಿದೆ. ನಾನು ದೇವರಿಗೆ ಮಾತು ಕೊಟ್ಟೆ, ದೇವರು ನನ್ನ ಪ್ರಾರ್ಥನೆಗೆ ಸದುತ್ತರವನ್ನು ನೀಡಿದ್ದಾರೆ ಎಂದು ಆಕೆ ಸೋತು ಹೋಗದೆ, ಮಗುವಿನ ಪ್ರೀತಿಗೆ ಮರುಳಾಗದೆ, ನನ್ನ ಬಂಜೆ ಎನ್ನುವ ಶಾಪವನ್ನು ನೀಗಿಸಿದ ದೇವರಿಗೆ ಸ್ತೋತ್ರ ಎಂದು ಆ ಮಗುವನ್ನು ದೇವರಾಲಯಕ್ಕೆ ತಂದು ಬಿಡ್ತಾರೆ. ಹರಕೆ ಮಾಡಿಕೊಂಡಾಗ ನಂಬಿಗಸ್ತನಾಗಿ ನಡೆದುಕೋ. ನಂಬಿಗಸ್ತನಾಗಿ ನಡೆದುಕೊಂಡ ಕಾರಣ ದೇವರು ಆಕೆಗೆ ಇನ್ನೂ 3 ಗಂಡು 2 ಹೆಣ್ಣು 5-6 ಮಕ್ಕಳನ್ನ ಕೊಟ್ಟರು ಎಂದು ಪವಿತ್ರ ಗ್ರಂಥದಲ್ಲಿ ನಾವು ನೋಡ್ತೇವೆ. ದುಡುಕಿ ಮಾತನಾಡಬೇಡ, ದೇವರಿಗೆ ಮಾತು ಕೊಡಲು ಆತುರ ಪಡಬೇಡ. ದೇವರು ಇರುವುದು ಪರಲೋಕದಲ್ಲಿ, ನೀನಿರುವುದಾದರೂ ಭೂಲೋಕದಲ್ಲಿ. ಆದುದರಿಂದ ನಿನ್ನ ಮಾತುಗಳಿಗೆ ಮಿತಿ ಇರಲಿ. 4ನೇ ವಾಕ್ಯ, ಉಪದೇಶಕನ ಗ್ರಂಥ 5ನೇ ಅಧ್ಯಾಯ ವಚನ 4. ದೇವರಿಗೆ ನೀನು ಹರಕೆಯನ್ನು ಹೊತ್ತರೆ ತೀರಿಸಲು ತಡ ಮಾಡಬೇಡ. ದೇವರು ಮೂಢರಿಗೆ ಒಲಿಯುವುದಿಲ್ಲ, ನಂಬಿಗಸ್ತರಾಗಿರಬೇಕು ಅಂತ. ನಿನ್ನ ಹರಕೆಯನ್ನು ತಪ್ಪದೆ ತೀರಿಸು. ಹರಕೆ ಮಾಡಿ ತೀರಿಸದೇ ಇರುವುದಕ್ಕಿಂತ ಹರಕೆ ಮಾಡಿಕೊಳ್ಳದೇ ಇರುವುದೇ ಲೇಸು. ದಯವಿಟ್ಟು ಈ ಜೀವಸ್ವರವನ್ನು ವೀಕ್ಷಿಸುವ ನೀವು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಷನ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಸರ್ಕ್ಯುಲೇಟ್ ಮಾಡಿ, ಶೇರ್ ಮಾಡಿ. ಅಟ್ಲೀಸ್ಟ್ ಅವರು ಸತ್ಯವನ್ನ ತಿಳಿದುಕೊಳ್ಳಲಿ. ಎಷ್ಟೋ ಮಂದಿ ಈ ರೀತಿಯ ಹರಕೆಗಳನ್ನ ದೇವರಿಗೆ ಕಟ್ಟಿಕೊಂಡು ಹರಕೆಯನ್ನ ತೀರಿಸದೆ ಮರೆತು ಹೋಗಿ ಕಾಲಕ್ರಮೇಣ ಆ ಒಂದು ಬಂಧನದಲ್ಲಿ ಅವರು ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ಅದು ನೆರವೇರುವ ತನಕ ಆ ವಾಕ್ಯ, ಆ ವಾಗ್ದಾನ ಮಾತು ಅವರನ್ನ ಬೆನ್ನತ್ತಿ ಬರುತ್ತದೆ. ಹರಕೆ ಮಾಡಿ ತೀರಿಸಲು ಆಗದೇ ಇರುವುದಕ್ಕಿಂತ ಹರಕೆ ಮಾಡಿಕೊಳ್ಳದಿರುವುದೇ ಲೇಸು. ನಿನ್ನ ಬಾಯಿ ಪಾಪಕ್ಕೆ ಕಾರಣ ಆಗದಂತೆ ನೋಡಿಕೋ. ಅದು ಅಜಾಗ್ರತೆಯಿಂದ ಆಯಿತೆಂದು ದೇವದೂತನ ಮುಂದೆ ನೆಪ ಹೇಳಬೇಡ. ದೇವರು ನಿನ್ನ ಮಾತಿಗೆ ಕೋಪಗೊಂಡು ನಿನ್ನ ಕೆಲಸವನ್ನು ಹಾಳು ಮಾಡಿ ಯಾರು. ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಅನೇಕರಿಗೆ ಈ ಸತ್ಯ ಗೊತ್ತಿಲ್ಲ. ದೇವರ ವಾಕ್ಯ ಅವರನ್ನು ಬಿಡುಗಡೆ ಮಾಡುತ್ತದೆ. ಸತ್ಯವನ್ನ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುವುದು. ಅಟ್ಲೀಸ್ಟ್ ಯಾವುದೋ ಹರಕೆ ಮಾಡಿದೆವು, ಅದನ್ನು ತೀರಿಸಲಾಗಲಿಲ್ಲ ಅನ್ನೋದಾದರೆ ಪಾಪ ನಿವೇದನೆಯಲ್ಲಿ ಭಾಗವಹಿಸಿ ಅದಕ್ಕೆ ಬಿಡುಗಡೆಯನ್ನು ನೀವು ಹೊಂದಿಕೊಳ್ಳಬೇಕು. ಯೆಫ್ತಾಹ ಈ ರೀತಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋಗುತ್ತಾನೆ. ಅಲ್ಲಿ ಪ್ರಾರಂಭದಿಂದ ನಾವು ನೋಡೋದಾದ್ರೆ ಯುದ್ಧದಲ್ಲಿ ಜಯ ದೊರಕಿದ್ದು ದೇವರ ಕೃಪೆಯಿಂದಲೇ. ಯಥಾಸ್ಥಿತಿ ಯೆಫ್ತಾಹನಿಗೂ ಯುದ್ಧದಲ್ಲಿ ಅಮೋಘವಾದ ಜಯ ದೊರಕುತ್ತದೆ. ಸಂತೋಷದಿಂದ ತನ್ನ ಸೈನಿಕರೊಡನೆ ತಾಳಗಳನ್ನ ಕೊಂಬನೂದುತ್ತಾ ಜಯಘೋಷ ಧ್ವನಿಯೊಂದಿಗೆ ತನ್ನ ಅರಮನೆಗೆ ಬರುವ ಸಮಯದಲ್ಲಿ ಅವನು ದ್ವಾರದ ಬಳಿ ಬರುವಾಗ ಮೊಟ್ಟ ಮೊದಲು ಆಕೆಯನ್ನ ಎದುರುಗೊಳ್ಳಲು ಬಂದದ್ದು ಆತನಿಗಿದ್ದ ಏಕೈಕ ಪುತ್ರಿ, ಒಬ್ಬಳೇ ಪ್ರೀತಿಯ ಮಗಳು, ಮುದ್ದಿನ ಮಗಳು. ಅಪ್ಪಾ ಎಂದು ಅಪ್ಪನ ಜಯದಲ್ಲಿ ಭಾಗವಹಿಸಲು ಓಡಿ ಬರುತ್ತಾಳೆ. ಆಕೆ ಬಂದದ್ದೇ ತಡ, ಈತ ಕಣ್ಣೀರಾಗ್ತಾನೆ, ಗೋಳಾಡ್ತಾನೆ, ಮಗಳೇ ನೀನು ನನಗೆ ಎಂಥ ಸಂಕಟಕ್ಕೆ ಸಿಲುಕಿಸಿದ್ದಿ. ನ್ಯಾಯಸ್ಥಾಪಕರುಗಳ ಗ್ರಂಥ 11ನೇ ಅಧ್ಯಾಯ, ನೀವು ಫ್ರೀಯಾಗಿರುವಾಗ ಓದಿ. ಆಗ ಆಕೆ ಹೇಳುವ ಮಾತು ನೋಡಿ, ಸಂಕಟ, ಇನ್ನು ಕನ್ಯೆಯಾಗಿರುವ ಹೆಣ್ಣು ಮಗಳನ್ನ ಬಲಿ ಕೊಡಬೇಕು. ಆ ಮಗುಗೂ ಇದಕ್ಕೂ ಏನು ಸಂಬಂಧನೇ ಇಲ್ಲ, ಆ ಮಗುಗೆ ಗೊತ್ತೇ ಇಲ್ಲ. ಹೀಗೆ ನೀವು ಗೊತ್ತಿಲ್ಲದೆ ಮಾಡುವ ಅನೇಕ ಹರಕೆಗಳಿಂದ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಅವರ ಏನದು ಕೆಡುಕಿಗೆ ಕಾರಣವಾಗುತ್ತದೆ. ನೋಡಿ, ಆ ಮಗುಗೂ ಈ ಒಂದು ಹರಕೆಗೂ ಸಂಬಂಧನೇ ಇಲ್ಲ. ತಂದೆ ಮಾಡಿಕೊಂಡ ಹರಕೆ ತಪ್ಪು ತಪ್ಪಾದ ರೀತಿಯಲ್ಲಿ ಮಾಡಿಕೊಳ್ಳಲೂ ಬೇಡಿ. ನ್ಯಾಯಸ್ಥಾಪಕರುಗಳ ಗ್ರಂಥ 11ನೇ ಅಧ್ಯಾಯ ವಚನ 36ರಲ್ಲಿ ಆಕೆ ಅವನಿಗೆ, ಅಪ್ಪ ನೀನು ಬಾಯಾರೆ ಸರ್ವೇಶ್ವರನಿಗೆ ಹರಕೆ ಮಾಡಿದ ಮೇಲೆ ಅವರು ನಿನ್ನ ಶತ್ರುಗಳಾದ ಅಮೋನಿಯರಿಗೆ ಮುಯ್ಯಿ ತೀರಿಸಿದ್ದಾರೆ, ಆದ್ದರಿಂದ ನಿನ್ನ ಬಾಯಿಂದ ಬಂದದ್ದನ್ನೇ ನೆರವೇರಿಸು ಎಂದಳು. ಆಕೆ 2 ತಿಂಗಳು ಕನ್ಯಾವಸ್ಥೆಯಲ್ಲಿ ಗೋಳಾಡುತ್ತಾ, ತದನಂತರ 39ನೇ ವಚನ, 2 ತಿಂಗಳ ಕಳೆದ ನಂತರ ಆಕೆ ಮರಳಿ ತಂದೆಯ ಹತ್ತಿರ ಬಂದಳು. ಅವನು ತನ್ನ ಹರಕೆಯನ್ನು ತೀರಿಸಿದನು, ಆಕೆ ಕನ್ಯೆಯಾಗಿಯೇ ಸತ್ತಳು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ದೇವರ ಸನ್ನಿಧಾನದಲ್ಲಿ ದುಡುಕಿ ಮಾತನಾಡಬೇಡ. ಹರಕೆಯನ್ನ ಮಾಡಿಕೊಂಡರೆ ತೀರಿಸಲೇಬೇಕು. ಅದಕ್ಕಿಂತ ಮಿಗಿಲಾಗಿ ಹರಕೆ ಮಾಡಿಕೊಳ್ಳದಿರುವುದೇ ಲೇಸು. ದೇವರ ಸನ್ನಿಧಾನಕ್ಕೆ ಬಂದಾಗ ನಿನ್ನ ಕಷ್ಟ ದುಃಖವನ್ನ ಆತನ ಮುಂದೆ ಚೆಲ್ಲು. ಆತನು ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನ ನೀಡಲು ಶಕ್ತರಾಗಿದ್ದಾರೆ. ಯೆಶಾಯ 59 ವಚನ 1ರಂತೆ, ನಿನ್ನನ್ನು ಬಿಡಿಸಲಾಗದಂತೆ ನನ್ನ ಕೈ ಮೋಟುಗೈಯಲ್ಲ, ನಿನ್ನ ಪ್ರಾರ್ಥನೆ ಕೇಳಿಕೊಳ್ಳಲಾಗದೆ ನನ್ನ ಕಿವಿ ಕಿವುಡಲ್ಲ. ನಿಮ್ಮ ಪಾಪಗಳೇ ಜೀವದಿಂದ ಬೇರ್ಪಡಿಸದೆ ಪಾಪಕ್ಕೆ ಪಶ್ಚಾತ್ತಾಪ ಪಡು. ದೇವರ ಕರುಣೆಗೆ ನೀನು ಪಾತ್ರರಾಗುತ್ತಿ. ದೇವರು ಸಕಲ ವಿಧವಾದ ವರದಾನಗಳನ್ನು ನಮಗೆ ನೀಡುವ ಒಳ್ಳೆಯ ತಂದೆಯಾಗಿದ್ದಾರೆ. ಮುಂದಿನ ವಚನದಲ್ಲಿ ಸಂತ ಪೌಲ ಹೇಳುತ್ತಾನೆ, ದೇವರ ಚಿತ್ತವಾದರೆ ನಾನು ಮತ್ತೆ ಬಂದು ನಿಮ್ಮನ್ನು ನೋಡುತ್ತೇನೆ ಎಂಬುದಾಗಿ. ಸೊ ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಚಿತ್ತವಾದರೆ ಇದನ್ನು ಮಾಡುವ, ದೇವರ ಚಿತ್ತ ಇವರ ಜೀವಿತದಲ್ಲಿ ನೆರವೇರಲಿ, ದೇವರ ಚಿತ್ತವೇ ಶ್ರೇಷ್ಠವಾದುದು, ಉತ್ತಮವಾದುದು.
ನಮ್ಮ ಯೋಚನೆ, ನಮ್ಮ ಮಾತಿಗಿಂತ ದೇವರ ಆಲೋಚನೆ, ದೇವರ ಚಿತ್ತ ಶ್ರೇಷ್ಠವಾದುದು. ಇಗೋ ನಾನು ನಿಮ್ಮ ದಾಸ ದಾಸಿ, ನಿಮ್ಮ ಚಿತ್ತದಂತೆ ನನಗಾಗಲಿ ಎಂದು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು, ದೇವರ ಚಿತ್ತ ಏನೆಂಬುದನ್ನು ಅರಿತು ದೇವರ ಚಿತ್ತಕ್ಕನುಗುಣವಾಗಿ ನಮ್ಮನ್ನು ಮುನ್ನಡೆಸುವ ಪರಿಶುದ್ಧಾತ್ಮರು ನಮ್ಮಲ್ಲಿಯೂ ನಮ್ಮ ಕುಟುಂಬಗಳಲ್ಲಿಯೂ ನಮ್ಮ ಸೇವಾ ಕಾರ್ಯಗಳಲ್ಲಿ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಪರಿಶುದ್ಧಾತ್ಮರು ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆಜ್ಞಾಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.